ನನಗೆ ಇದೇ ಕಮ್ಲಿ ಪಾತ್ರಕ್ಕಿಂತ ಮುಂಚೆ ಬಂದಿದ್ದೆಲ್ಲನೂ ನೆಗೆಟಿವ್ ರೋಲ್ಸು. ನೀವು ಸ್ಯಾರಿಲಿ ಚೆನ್ನಾಗಿ ಕಾಣಿಸ್ತೀರಾ, ನೀವು ಟ್ರೆಡಿಷ್ನಲಿ ಟ್ರೆಡಿಷ್ನಲ್ ಆಗಿ ಚೆನ್ನಾಗಿ ಕಾಣಿಸ್ತೀರಾ ಅಂತ ಅದು ಖುಷಿ ಕೊಡುತ್ತೆ ನನಗೆ.
ಆ. ಹ್ಮ್.
ನಮ್ಮ ತೆಲುಗುಗಿಂತ ಜಾಸ್ತಿ ಕನ್ನಡದವ್ರು ಇದ್ದೀರಾ ಅಂತ ನಾವು ಅದನ್ನೇ ಹೇಳ್ತೀವಿ, ನೋಡಿ ನೀವು ಎಷ್ಟು ಪ್ರೀತಿ ಕೊಟ್ಟು ನಮ್ಮನ್ನ welcome ಮಾಡಿದ್ದೀರಾ ಅಂತ. ಪರ್ಸನಲ್ ಲೈಫಲ್ಲಿ ಮಾಡರ್ನ್ ಆಗಿ ಕಾಣಿಸ್ಕೊಳ್ಳೋದ್ರಿಂದ ಕೇಳ್ತಿದ್ದಿದ್ದೆ ಓಕೆ ಇವ್ರು ಮಾಡ್ರನ್, ಇವರು ನೆಗೆಟಿವ್ಗೆ ಸೂಟ್ ಆಗ್ತಾರೆ ಅನ್ನೋದು.
ಹ್ಮ್.
ಒಂಚೂರು ಮಾಡ್ರನ್ ಆಗಿ ಕೂಡ ಕಾಣಿಸ್ಕೊಳ್ಳೋದು ಇಷ್ಟ ಅಲ್ಲ. ಅಂದ್ರೆ ನನಗೆ ಬರೋ ಪಾತ್ರಗಳು ಹಾಗೆ ಇರುತ್ತೆ.
ಹ್ಮ್ ಹೌದು. ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ತಮ್ಮ ಕಣ್ಸನ್ನೇ ತಮ್ಮ ನೋಟದ ಮುಖಾಂತರವೇ ಜನರ ಮನಗೆದ್ದ ಜನ ಮೆಚ್ಚಿದ ನಾಯಕಿ. ಕನ್ನಡ ಮಾತ್ರ ಅಲ್ಲ, ಹೈದರಾಬಾದ್ಗೂ ಹಾರಿ ತೆಲುಗಿನಲ್ಲಿ ತಮ್ಮ ಛಾಪನ್ನ ಮೂಡಿಸಿದ ಕನ್ನಡತಿ Amulya Gowda ಈಗ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಿ?
ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಹೇಗೆ ನಡೀತಿದೆ ಲೈಫ್?
ಆ ಚೆನ್ನಾಗಿ ನಡೀತಾ ಇದೆ. ಇವಾಗ ಸದ್ಯಕ್ಕೆ ಶ್ರೀ ಗೌರಿ ಮುಗೀತು, ಸೊ ಸ್ವಲ್ಪ ಫ್ರೀ ಆಗಿದ್ದೀನಿ. ಈಗ ಒಂದು ಹೈದ್ರಾಬಾದಲ್ಲಿ ಪ್ರಾಜೆಕ್ಟ್ ನಡೀತಿರೋದ್ರಿಂದ ಅದೊಂದು ಮುಗಿಸ್ಕೊಂಡು ಆರಾಮಾಗಿದ್ದೀನಿ.
ಕನ್ನಡದಲ್ಲಿ ಮಾತ್ರ ಅಲ್ಲ, ಈಗ ಹೈದರಾಬಾದಲ್ಲೂ ಟಾಪ್ ನಟಿ ಅನ್ನೋ ಬಿರುದನ್ನ ಪಡ್ಕೊಂಡಿದ್ದೀರಾ. ಹೇಗೆ ಅನಿಸುತ್ತೆ? ಈಗ ಕನ್ನಡದವ್ರಲ್ಲ, ಯಾಕಂದ್ರೆ ನೀವು ಡಬ್ ಕೂಡ ಬೇರೆಯವ್ರು ಮಾಡೋದು ಅನ್ಸುತ್ತೆ ನಿಮ್ಮ ಸೀರಿಯಲ್ಗೆ.
ಹೌದು ಹೌದು,
ಹೇಗೆ ಅನ್ಸುತ್ತೆ?
ಖುಷಿ ಅನ್ಸುತ್ತೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಕನ್ನಡದವರಾಗಿರೋದ್ರಿಂದ ಇಲ್ಲಿ ಪ್ರೀತಿ ಸಿಕ್ಕಿದಾಗ ಅದು ನಮ್ಗೆ ಅಂದ್ರೆ ನಮ್ಮವರೇ ಪ್ರೀತಿ ಕೊಡ್ತಿದ್ದಾರೆ ಅಂದ್ರೆ ಅಲ್ಲಿ ಹೋದಾಗ ಒಂದ್ ಭಯ ಇರುತ್ತೆ, ಓಕೆ ಅಕ್ಸೆಪ್ಟ್ ಮಾಡ್ಕೊಂತಾರ ಏನು ಅನ್ನೋದು.
ಹ್ಮ್ ಹ್ಮ್
ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲನೂ ಒಳ್ಳೇದೇ ಆಗ್ತಾ ಇದೆ. ಅಂದ್ರೆ ನಮ್ ಸೀರಿಯಲ್ ಚೆನ್ನಾಗ್ ಆಗ್ತಾ ಇದೆ ಅಲ್ಲಿ ಕೂಡ. ಆ ಖುಷಿ ಆಗತ್ತೆ. ಅಂದ್ರೆ ಅಲ್ಲಿಯವರ ಜನ ಪ್ರೀತಿ ಕೂಡ ಈಗ ಅಂದ್ರೆ ಅವರು ಕೂಡ ಭೇದ ಭಾವ ಮಾಡಲ್ಲ, ಅಂದ್ರೆ ಲೈಕ್ ನಾವು ಬೇರೆ ಭಾಷೆಯಿಂದ ಬಂದಿದೀವಿ ಇನ್ನೊಂದು ಅಂತ.
ಹ್ಮ್
ಸೊ ಚೆನ್ನಾಗಿ ಪ್ರೀತಿ ಕೊಡ್ತಿದ್ದಾರೆ, ನಮ್ ಸೀರಿಯಲ್ ಚೆನ್ನಾಗಿ ನೋಡ್ತಿದ್ದಾರೆ, ಖುಷಿ ಆಗ್ತದೆ.
ಹಾ, ಟಾಪ್ ಟೆನ್ನಲ್ಲಿ ಕೂಡ ನಿಮ್ ಧಾರಾವಾಹಿ ಕೂಡ ಇದೆ ತೆಲುಗುನಲ್ಲಿ.
ಹೌದು, Thank you so much. ಅಂದ್ರೆ ದೇವ್ರ ದಯದಿಂದ ಒನ್ನಲ್ಲಿದೆ ಇವಾಗ, ಟಾಪ್ ಒನ್ನಲ್ಲಿದೆ ತೆಲುಗು ಅಲ್ಲಿ.
ಹಾ, ಹೌದಾ? ಸೂಪರ್. ಹಾಗಾದ್ರೆ ಈಗ ಕನ್ನಡದಲ್ಲಿ ಕನ್ನಡದ ಎಷ್ಟೊಂದು ಹಲವು ನಟ ನಟಿಯರು ತೆಲುಗಿನಲ್ಲಿ ಹೋಗಿ ಆಕ್ಟ್ ಮಾಡ್ತಾರೆ, ಅಲ್ಲೂ ಕೂಡ ಅಷ್ಟೇ ಪಾಪ್ಯುಲಾರಿಟಿ ಗಳಿಸ್ತಿದ್ದಾರೆ.
ಹೌದು,
ಎಷ್ಟು ಖುಷಿ ಅನ್ಸುತ್ತೆ ಅದು?
ಅದು ತುಂಬಾ ಖುಷಿ ಅನ್ಸುತ್ತೆ. Because ಯಾವತ್ತು ಆಕ್ಟರ್ಸ್ಗೆ ಅಂದ್ರೆ ಆ ಲ್ಯಾಂಗ್ವೇಜ್ ಅನ್ನೋದು ಯಾವತ್ತು ಒಂದು ಬೌಂಡ್ರಿ ಆಗ್ಬಾರ್ದು.
ಬೌಂಡ್ರಿ.
ಅಂದ್ರೆ ಅವರು ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಂತಿದ್ದಾರೆ, ಈಗ ನಮ್ಮಲ್ಲೂ ಅವ್ರ ಕಡೆಯಿಂದ ಬಂದಾಗ ನಾವು ಕೂಡ ಅಕ್ಸೆಪ್ಟ್ ಮಾಡ್ಕೊಂತೀವಿ. ಫಸ್ಟ್ ಒಂದಿತ್ತು ಅಂದ್ರೆ ಓಕೆ ಈಗ ನಾವು ಕನ್ನಡದವರು ಅಲ್ಲೋಗಿ ಮಾಡ್ತೀವಿ ಅಂದ್ರೆ, ಎಕ್ಸ್ಪೆಷಲಿ ಸೀರಿಯಲ್ ಅಂತ ಬಂದಾಗ ಈಗ ಆಕ್ಚುಲಿ ಅಲ್ಲಿ ತೆಲುಗು ಅವರು ಅಂದ್ರೆ ಬೇಸಿಕಲಿ ಅವ್ರು ತೆಲುಗು ಅವ್ರು ನಮ್ಮನ್ನ ರೇಗಿಸ್ತಾರೆ, ಇಲ್ಲಿ ನಮ್ ತೆಲುಗುಗಿಂತ ಜಾಸ್ತಿ ಕನ್ನಡದವ್ರು ಇದ್ದೀರಾ ಅಂತ ನಾವ್ ಅದನ್ನೇ ಹೇಳ್ತೀವಿ, ನೋಡಿ ನೀವು ಎಷ್ಟು ಪ್ರೀತಿ ಕೊಟ್ಟು ನಮ್ಮನ್ನ welcome ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಖುಷಿ ಆಗತ್ತೆ ಆಕ್ಚುಲಿ ಅದನ್ನ ನೋಡಿದಾಗ.
ಹ್ಮ್ ಹಾ ಹಾ ಹ್ಮ್
ಆ ನಮ್ದು ಡಬ್ಬಿಂಗ್ ಇಲ್ದೇ ಇರೋದ್ರಿಂದ ಪಾಪ ಆ ಕಡೆಯಿಂದ ಇಲ್ಲಿಗೆ ಬರೋದಕ್ಕಾಗಲ್ಲ, ಎಸ್ಪೆಷಲಿ serials ಅಂತ ಬಂದಾಗ.
ಹ್ಮ್ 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 ಹ್ಮ್
ಡಬ್ಬಿಂಗ್ ಇಂದ ಅವರು ಎಷ್ಟೊಂದ್ ಜನ ಹೇಳ್ತಾರೆ ನಮಗೂ ಬರೋದಕ್ಕೆ ಇಷ್ಟ, ಬಟ್ ಡಬ್ಬಿಂಗು ಲ್ಯಾಂಗ್ವೇಜ್ ಒಂದು ಪ್ರಾಬ್ಲಮ್ ಆಗೋದ್ರಿಂದ ಬರೋಕ್ಕಾಗಲ್ಲ ಅಂತ.
ಹ್ಮ್ ಹಾ
ಈ ತರ ಇರೋದನ್ನ ನೋಡಿದಾಗ ಅಂದ್ರೆ ಓಪನ್ ಇದೆ, ಅಂದ್ರೆ ಲೈಕ್ ಅಲ್ಲಿಗೆ ನಾವು ಹೋಗ್ಬೋದು, ಇಲ್ಲಿಗೆ ಅವ್ರು ಬರ್ಬೋದು.
ಹ್ಮ್ ಹೇಗೆ ಆ ಲ್ಯಾಂಗ್ವೇಜ್ ಹೇಗೆ ಮ್ಯಾನೇಜ್ ಮಾಡ್ತಾರೆ?
ಸೊ ಖುಷಿ ಆಗತ್ತೆ.
ಯಾಕಂದ್ರೆ ಅರ್- ಕನ್ನಡ ಆದ್ರೆ ನಮ್ಗೆ ಗೊತ್ತಿರೋ ಭಾಷೆನೇ ಅರ್ಥ ಮಾಡ್ಕೊಳ್ಳೋದು ತುಂಬಾ ಈಸಿ ಇರುತ್ತೆ. ಬಟ್ ಬೇರೆ ಲ್ಯಾಂಗ್ವೇಜ್ಗೆ ಹೋದಾಗ ಸಿನಿಮಾ ನೋಡೋದು ಓಕೆ, ಬಟ್ ನಾವೇ ಒಂದು ಆ್ಯಕ್ಟ್ ಆಗಿ ನಾವೇ ಒಂದು ಪಾತ್ರವಾಗಿ ಅಲ್ಲಿ ಮಾಡಬೇಕಾದ್ರೆ it's very difficult ಅಂತ ಅನ್ಸುತ್ತೆ. ಹೇಗೆ ನೀವು ಆ ಡಿಫಿಕಲ್ಟಿನ ಪ್ರಾಕ್ಟೀಸ್ ಅಂದ್ರೆ ಪ್ರಾಕ್ಟೀಸ್ ಹೇಗೆ ಮಾಡ್ತಿದ್ರಿ?
ಅಂದ್ರೆ ಅದೊಂದು ಹೇಳ್ತಾರಲ್ಲ ಮೈಚಳಿ ಅಂತ. ಆಕ್ಚುಲಿ ನಾನು ಅಷ್ಟೇ, ನನ್ ಒಂದು ಕಂಫರ್ಟ್ ಝೋನ್ ಇದ್ರೆ ಅದನ್ನ ನಾನು ಬಿಟ್ಟು ಆಚೆ ಹೋಗಲ್ಲ ಯೂಶುವಲಿ, ನಾನು ಸ್ವಲ್ಪ ಹಂಗೇನೆ.
<laughs>
ಬಟ್ ಇವಾಗ ತೆಲುಗು ಸೀರಿಯಲ್ಸ್ ಅಂದ್ರೆ ನನ್ ಕಂಬ್ಳಿ ಮಾಡೋ ಟೈಮಿಂದನೂ ಅದಕ್ಕಿಂತ ಮುಂಚೆಯಿಂದನೂ ಬರ್ತಾ ಇತ್ತು ತೆಲುಗು ತಮಿಳ್ ಅಂತ. ಬಟ್ ನನ್ಗೆ ಅದೊಂದು ಅದೊಂದಿತ್ತು ಭಯ, ಬೇರೆ ಲ್ಯಾಂಗ್ವೇಜು ಹೋದ್ರೆ ಹೆಂಗಿರುತ್ತೋ, ಅಲ್ಲಿ ಜನ ಹೆಂಗಿರ್ತಾರೋ ಏನೋ ಅನ್ನೋದು.
ಹ್ಮ್ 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 ಹ್ಮ್
ಬಟ್ ಒನ್ಸ್ ಹೋದಾಗ ನಿಮ್ಗೆ ಏನು ಡಿಫ್ರೆನ್ಸ್ ಅನ್ಸಲ್ಲ. ಒಂದು ಭಾಷೆ ಒಂದು, ಅವ್ರು ಬೇರೆ ಭಾಷೆ ಮಾತಾಡ್ತಾರೆ ಅನ್ನೋದೊಂದು ಬಿಟ್ರೆ, ಈ ಸೀರಿಯಲ್ ಅಂತ ಬಂದಾಗ ವರ್ಕ್ ವೈಸ್ ಎಲ್ಲನೂ ಒಂದೇ ಇರುತ್ತೆ. ಅದೇ ನಾವು ಶೂಟ್ ಮಾಡೋ ರೀತಿ ಆಗಿರ್ಬೋದು, ಸೀರಿಯಲ್ ಪ್ಯಾಟರ್ನ್ ಆಗಿರ್ಬೋದು, ಎಲ್ಲನೂ ಒಂದೇ.
ಹ್ಮ್ ಹ್ಮ್ ಹ್ಮ್
ಸೊ ಬಿಗಿನಿಂಗ್ ಅಲ್ಲಿ ಲ್ಯಾಂಗ್ವೇಜ್ ಸ್ವಲ್ಪ ಕಷ್ಟ ಆಯ್ತು. ಕಷ್ಟ ಅಂತೇನಿಲ್ಲ, ಅಂದ್ರೆ ತೆಲುಗು ಕನ್ನಡ ಸ್ವಲ್ಪ ಸಿಮಿಲರ್ ಇರೋದ್ರಿಂದ ಅಂತ ಏನ್ ಕಷ್ಟ ಆಗ್ಲಿಲ್ಲ.
ಸಿಮಿಲರ್ ಇರುತ್ತೆ.
ಒಂದ್ ಒನ್ ಮಂತ್ ಅನ್ಸತ್ತೆ ತುಂಬಾ ಈಸಿಯಾಗಿ ತೆಲುಗುನು ಬಂದ್ಬಿಡ್ತು.
ಹ್ಮ್ ಓಕೆ. <laughs>
ಅಂಡ್ ಅಲ್ಲಿ ಹೆಲ್ಪ್ ಮಾಡ್ತಾರೆ. ಅಂಡ್ ಅಲ್ಲಿ ಕೂಡ ಈಗ ನಾವ್ ಇಂಗ್ಲೀಷಲ್ಲಿ ಮಾತಾಡಿದ್ರು ತೆಲುಗುಲ್ಲಿ ಮಾತಾಡಿ ನಮ್ಗೆ, ಇಲ್ಲ ತೆಲುಗುಲ್ಲೇ ಮಾತಾಡಿದ್ರೆ ಸ್ವಲ್ಪ ಈಸಿ ಆಗತ್ತೆ ಬೇಗ ಕಲಿಯೋದಕ್ಕೆ ಅಂತ.
ಹ್ಮ್ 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 ಕನೆಕ್ಟ್ ಆಗತ್ತೆ. ಹೌದು.
ಆ, ಇವಾಗ ಆರಾಮಾಗಿದೆ.
ಈಗ ಶ್ರೀಗೌರಿ ಮುಗಿದ ನಂತರ ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಗೋಸ್ಕರ ಇಲ್ಲಿ ಕನ್ನಡದವರು ಕೂಡ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ಅಂದ್ರೆ ತೆಲುಗು ಸೀರಿಯಲ್ಸ್ ಕೂಡ ನೋಡ್ತಾರೆ, ಬಟ್ ಕನ್ನಡದಲ್ಲಿ ನಿಮ್ಮ ಪ್ರಾಜೆಕ್ಟ್ಗೋಸ್ಕರ ಜನಗಳು ತುಂಬಾ ವೆಯ್ಟ್ ಮಾಡ್ತಿದ್ದಾರೆ.
ಹ್ಮ್
ಯಾಕಂದ್ರೆ ಕಂಟಿನ್ಯೂಸ್ ಮಾಡ್ಕೊಂಡು ಬಂದ್ರಿ ಕಮಲಿ ನಂತರ, ಅದಕ್ಕಿಂತ ಮುಂಚೆನೂ ಸ್ವಾತಿ ಮುತ್ತು ಆಗಿರ್ಬೋದು, ಅದಾದ್ಮೇಲೆ ಪುನರ್ವಿವಾಹ, ಈ ಥರದ್ದು ಕಂಟಿನ್ಯೂಸ್ ಮಾಡ್ಕೊಂಡ್ ಬರ್ತಿದ್ದೀರಾ.
ಹೌದು,
ಮತ್ತೆ ಕನ್ನಡದ ಪ್ರಾಜೆಕ್ಟ್ ಯಾವಾಗ ಕೈ ಎತ್ಕೋತೀರಾ?
ಆ ಬರ್ತಿದೆ ಪ್ರಾಜೆಕ್ಟ್ಸು, ಬಟ್ ನನ್ಗಿನ್ನ ಶ್ರೀಗೌರಿ ಮುಗ್ದಿ ಒನ್ ಮಂತ್ ಕೂಡ ಆಗಿಲ್ಲ. ಅಂದ್ರೆ ಮುಗಿದ ತಕ್ಷಣ ಹೆಂಗನ್ಸುತ್ತೆ ಅಂದ್ರೆ, ಏ ಮುಗ್ದೋಯ್ತು ಮುಗ್ದೋಯ್ತು, ಇವಾಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ಸುತ್ತೆ.
<laughs> ಹಾ
ಬಟ್ ನಮ್ಗೆ ಏನನ್ಸುತ್ತೆ ಅಂದ್ರೆ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿ ಇನ್ನ ಒನ್ ಮಂತ್ ಕೂಡ ಆಗಿಲ್ವಲ್ಲ ಅನ್ನೋ ಥರ ಫೀಲ್ ಆಗುತ್ತೆ, ಒಂದ್ ಬ್ರೇಕ್ ಬೇಕು ಅಂತ.
ಹಾ
ಸೊ ಬರ್ತಿದೆ ಪ್ರಾಜೆಕ್ಟ್ಸ್, ನೋಡ್ತಿದ್ದೀನಿ ಆ, ಸದ್ಯದಲ್ಲೇ ಸದ್ಯದಲ್ಲೇ ಬರ್ತಿದೆ.
ಹ್ಮ್ ಸದ್ಯದಲ್ಲೇ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಹೇಳಿ.
ಯಾ
ಈಗ ನಾರ್ಮಲಿ ನಾವು ಆನ್ ಸ್ಕ್ರೀನ್ ನೋಡ್ಬೇಕಾದ್ರೆ ಅಮೂಲ್ಯ ಗೌಡ ಅವ್ರನ್ನ ಪೂರ್ತಿಯಾಗಿ ಟ್ರೆಡಿಷ್ನಲ್ ಆಗಿ ಲಂಗ ದಾವಣಿ ಹಾಕೊಂಡು ಈ ಥರ ನೋಡ್ತಿರ್ತೀವಿ. But when we enter social ಮೀಡಿಯಾಗೆ enter ಆದರೆ ಅಥವಾ ನಿಮ್ಮ ಒಂದು ಲುಕ್ನ ನೋಡಕ್ ಹೋದ್ರೆ ಫುಲ್ ಮಾಡ್ರನ್ ಆಗಿ ಕಾಣಿಸ್ಕೊತಿರ್ತೀರಾ. ನೀವು ಸಾಂಪ್ರದಾಯಿಕವಾಗಿ ನೀವೇ ಹೋಗ್ಬೇಕಂತ ಇಷ್ಟಪಡ್ತೀರಾ ಅಥವಾ ನಿಮ್ಗೆ ಬರುವಂಥ ಪ್ರಾಜೆಕ್ಟ್ಸ್ಗಳೇ ಆ ಥರದ್ದ? ಕನ್ನಡ ಮಾತ್ರ ಅಲ್ಲ, ತೆಲುಗಲ್ಲೂ ಕೂಡ ನೀವು ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನೇ ತೊಡ್ಕೊಳ್ಳೋವಂಥದ್ದು, ಸ್ಯಾರಿ ಆಗಿರ್ಬೋದು, ಲಂಗ ದಾವಣಿ ಈ ಥರದ್ದೇ.
ಹಾ,
ನಿಮ್ನ ಆಯ್ಕೆ ಮಾಡ್ಕೊಂಡ್ ಬರೋ ಪಾತ್ರನೇ ಆ ಥರದ್ದಾ ಅಥವಾ ನೀವು ಇದೇ ನನಗೆ ಬೇಕು ಅಂತ ನೀವು ಡಿಸೈಡ್ ಆಗಿದ್ದೀರಾ?
ಹಾಗೇನಿಲ್ಲ. ಆಕ್ಚುಲಿ ನಾನು ತುಂಬಾ ಕಡೆ ಹೇಳಿದೀನಿ, ನನ್ಗೆ ಇದೇ ಕಮ್ಲಿ ಪಾತ್ರಕ್ಕಿಂತ ಮುಂಚೆ ಬಂದಿದ್ದೆಲ್ಲಾನು ನೆಗೆಟಿವ್ ರೋಲ್ಸು. ಅಂದ್ರೆ ಎಲ್ಲಾನು ಈಗ ನನ್ನ ಪರ್ಸನಲ್ ಲೈಫಲ್ಲಿ ಮಾಡರ್ನ್ ಆಗಿ ಕಾಣಿಸ್ಕೊಳ್ಳೋದ್ರಿಂದ ಕೇಳ್ತಿದ್ದಿದ್ದೆ ಓಕೆ ಇವ್ರು ಮಾಡ್ರನ್, ಇವರು ನೆಗೆಟಿವ್ಗೆ ಸೂಟ್ ಆಗ್ತಾರೆ ಅನ್ನೋದು.
ಓಕೆ. ಹ್ಮ್ ಓಕೆ.
ಒನ್ಸ್ ಕಮ್ಲಿ ಆದ್ಮೇಲೆ ಏನಾಯ್ತು, ಓಕೆ ಈ ತರನು ಕಾಣಿಸ್ಕೊಂತಾರೆ ಅಂಡ್ ಇದ್ರಲ್ಲಿ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅವರಿಗೆ, ಅಂದ್ರೆ ಇವಾಗ what ever directors, producers ಇಲ್ಲ ಚಾನೆಲ್ಗಾಗಿರ್ಬೋದು, ಅದು ಸಿಕ್ಕಿದ್ಮೇಲೆ ಈಗ ಈಗೆಲ್ಲ ಆಲ್ಮೋಸ್ಟ್ ಅದೇ ತರ.
ಹ್ಮ್
ಅಂದ್ರೆ ಈವನ್ ಈಗ ಪಾಸಿಟಿವ್ ಅಂತ ಬಂದಾಗ ಆಲ್ಮೋಸ್ಟ್ ಟ್ರೆಡಿಷನಲ್ ಆಗೇ ಇರ್ತಾರೆ.
ಹಾ
ಮಾಡರ್ನ್ ತುಂಬಾ ಕಮ್ಮಿ, ಈಗ ಒಂದು ಇಪ್ಪತ್ತು ಸೀರಿಯಲ್ಸ್ ಅಲ್ಲಿ ಎಲ್ಲೋ ಒಬ್ರೋ ಇಬ್ರೋ ಇರ್ಬೋದು ಅಷ್ಟೇ.
ಹಾ.
ಸೊ ಅವ್ರಿಗೇನಂತ ಅಂದ್ರೆ ಒಂಚೂರ್ ಮಾಡರ್ನ್ ಆಗಿ ಕೂಡ ಕಾಣಿಸ್ಕೊಳ್ಳೋದು ಇಷ್ಟ ಇಲ್ಲ. ಅಂದ್ರೆ ನನಗ್ ಬರೋ ಪಾತ್ರಗಳು ಹಾಗೆ ಇರುತ್ತೆ.
ಹ್ಮ್ ಹೌದು.
ಅಂದ್ರೆ ನಂಗೆ ಗೊತ್ತಿಲ್ಲ, ಮೇ ಬಿ ನಾನು ತುಂಬಾ ಮ್ಯಾನಿಫೆಸ್ಟ್ ಮಾಡ್ಬಿಟ್ಟೆ ಅನ್ಸುತ್ತೆ. ಕಮಲಿಗಿಂತ ಮುಂಚೆ ನಂಗೆ ಇಷ್ಟ ಆಗ್ತಿರ್ಲಿಲ್ಲ.
ಓಕೆ.
ಯಾಕೆ ನಾನು ಮಾಡರ್ನ್ ಆಗಿ ಕಾಣಿಸ್ಕೊಂಡೆ ಅಂದ ತಕ್ಷಣ ಆನ್ ಸ್ಕ್ರೀನ್ ಮಾಡರ್ನ್ ಆಗಿ ಕಾಣಿಸ್ಕೊಳ್ಳೇಬೇಕು ಅನ್ನೋದೇ ರೂಲ್ಸ್ ಏನಿದೆ ಅನ್ನೋದು ನನ್ಗೆ ಅನ್ಸ್ತಿತ್ತು.
ಹಾ, ಹೌದು.
ಮೋಸ್ಟ್ಲಿ ನಾನು ತುಂಬಾ ಮ್ಯಾನಿಫೆಸ್ಟ್ ಮಾಡ್ಬಿಟ್ಟೆ ಅನ್ಸುತ್ತೆ.
<laughs> ಅದಕ್ಕೆ ಬರೀ ಅಂತ ಪಾತ್ರಗಳು.
ಹೌದು, ಅಂದ್ರೆ ಇವಾಗ ನಾನು ಮಾಡೋ ಪಾತ್ರಗಳಲ್ಲಿ ಒಂದ್ ಚೂರ್ ಏನಾದ್ರು ಓಕೆ ನಾನು ಇವಾಗ ಡ್ರೆಸ್ ಹಾಕೊಂತೀನಿ, ಇಲ್ಲ ಲೈಕ್ ಸಮಥಿಂಗ್ ಒಂದ್ ಏನೋ ಒಂದ್ ಜೀನ್ಸ್ ಏನಾದ್ರು ಒಂದ್ ಪಾತ್ರಕ್ಕೆ ಸೂಟ್ ಆಗೋ ತರ ಎಲ್ಲೋ ಒಂದ್ ಕಡೆ ಬಂದ್ರು ಬೇಡ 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 ನೀನ್ ಹೀಗೆ ಕಾಣಿಸ್ಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್. ಅಂದ್ರೆ ಹೇಳಿದಾರಾ ನಿಮ್ಮ ಅಭಿಮಾನಿಗಳು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಇದಕ್ಕಿಂತ ಟ್ರೆಡಿಷನಲ್ ಲುಕ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳಿ?
ಆ ನನ್ಗೆ ಈಗ ಪರ್ಸ್ನಲ್ ಅನ್ನೋದೊಂದು ಬಿಟ್ಟು, ಅಂದ್ರೆ ಪರ್ಸ್ನಲ್ ಇವಾಗ ನನ್ನ ಸುತ್ತಮುತ್ತ ಜನ ಬಿಟ್ರೆ ಆಕ್ಚುಲಿ ನನ್ನ ತುಂಬಾ ಇಷ್ಟಪಡೋದೇ, ಈವನ್ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ನಂಗೆ ತುಂಬಾ ಜನ ಮೆಸೇಜ್ ಮಾಡೋದೆ ನೀವು ಸ್ಯಾರಿಲಿ ಚೆನ್ನಾಗಿ ಕಾಣಿಸ್ತೀರಾ, ನೀವು ಟ್ರೆಡಿಷನಲಿ ಟ್ರೆಡಿಷನಲ್ ಆಗಿ ಚೆನ್ನಾಗಿ ಕಾಣಿಸ್ತೀರಾ ಅಂತ.
ಹಾ. ಹ್ಮ್.
ಅದು ಖುಷಿ ಕೊಡುತ್ತೆ ನನಗೆ.
ಅದು ಅಲ್ಲದೆ ನೀವು ಡ್ಯಾನ್ಸರ್ ಕೂಡ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತೀರಾ.
ಆಕ್ಚುಲಿ ಅಂತ ಏನು ಒಳ್ಳೆ ಡ್ಯಾನ್ಸರ್ ಅಲ್ಲ.
<laughs> But when we are seeing ಅಲ್ಲ, ಅಂದ್ರೆ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಸ್ಗಳಲ್ಲಾಗಿರ್ಬೋದು, ನೀವು ಪೋಸ್ಟ್ ಮಾಡುವಂಥದ್ದು ರೀಲ್ಸ್ಗಳಾಗಿರ್ಬೋದು, but you are good dancer. <laughs>
ನೀವ್ ಹೇಳ್ತಿದ್ದೀರಾ ಓಕೆ, ನಾನೇನೋ ಆಕ್ಚುಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಕಷ್ಟ.
Accept ಮಾಡ್ಕೊಂಡು.
ಯಾಕಂದ್ರೆ ಇವಾಗ ನನ್ನ ಮನೆಗೆ ಹೋದ್ಮೇಲೆ ನಗ್ತಾರೆ ಇಂಟರ್ವ್ಯೂ ನೋಡಿದ್ಮೇಲೆ ನನ್ನ ಮನೇಲಿ, ನೀನ್ ಒಳ್ಳೆ ಡ್ಯಾನ್ಸರ್
ಓಕೆ, ಹೌದಾ? ಚೆನ್ನಾಗಿ ಕಾಣ್ ಹ್ಮ್
ಅಂದ್ರೆ ನಾನು ಮ್ಯಾನೇಜ್ ಮಾಡ್ತೀನಿ, ಬಟ್ ಎಲ್ಲೂ ನಾನು ತುಂಬಾ ಒಳ್ಳೆ ಡಾನ್ಸರ್ ಆ ಥರ ಅಲ್ಲ, ಮ್ಯಾನೇಜ್ ಮಾಡ್ತೀನಿ ಅಷ್ಟೇ. ಈ ರೀಲ್ಸ್ ಗೀಲ್ಸ್ ಎಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು, ಇಲ್ಲಾಂದ್ರೆ ಶೋಸ್ ಅಲ್ಲಿ ಪ್ರಾಕ್ಟೀಸ್ ಇದ್ರೆ ಮಾಡ್ಬೋದು ಅಷ್ಟೇ.
ಆನ್ ಸ್ಪಾಟ್ ಮಾಡಿ ಅಂದ್ರೆ ಮಾಡಲ್ಲ.
ಆನ್ ಸ್ಪಾಟ್ ಅಂದ್ರೆ ಅದೇ ನಾರ್ಮಲ್ ನಮ್ಮ ಟಪಾಂಗುಚಿ ಈ ಥರದ್ದೇನೋ ಒಂದು ಮಾಡ್ಬೋದು, ಬಿಟ್ರೆ ಆನ್ ಸ್ಪಾಟ್ ಏನೋ ಅಂದ್ರೆ ನಾನು ಪ್ರೊಫೆಷನಲ್ ಡಾನ್ಸರ್ ಅಲ್ಲ, ಏನು ಕಲ್ತಿಲ್ಲ ಅಷ್ಟೇ.
ಹ್ಮ್. ಓಕೆ, ಬಟ್ ಡ್ಯಾನ್ಸ್ ಅಂತೂ ಮ್ಯಾನೇಜ್ ಮಾಡ್ತೀನಿ ಅಂತ. ಬಟ್ ನೋಡಿದ್ರೆ ಪ್ರೊಫೆಷನಲ್ ಡ್ಯಾನ್ಸರ್ ಅಂತಾನೆ ಅನಿಸ್ತೀರಾ ಅಂತ.
ಹಾ, ಮ್ಯಾನೇಜ್ ಮಾಡ್ತೀನಿ. Thank you. <laughs>